ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲ ಇಷ್ಟ ಆಗೋಂಥರ ತುಪ್ಪದಲ್ಲಿ ಮುದ್ದೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ಕಪ್ಪಲ್ಲಿ 1.5 ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ 1 ಕಪ್ಪಷ್ಟು ರಾಗಿ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಓಕೆ, ಮೇಲೆ ಒಂದೇ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೋಬೇಕು. ಈಗ ಒಂದು 2 ನಿಮಿಷ ಆ ರಾಗಿ ಹಿಟ್ಟಲ್ಲಿ ಕುದೀಲಿ, ಆಮೇಲೆ ತೋರಿಸ್ಕೊಡ್ತೀನಿ. ನೋಡಿ, ಚೆನ್ನಾಗಿ ಹಿಂಗೆ ನಾದ್ಕೊಂಡು ತೊಳಸ್ಕೋಬೇಕು. ಈಗ ಇನ್ನೊಂದು ನಿಮಿಷ ಬೇಯಕ್ಕೆ ಬಿಡ್ತೀನಿ. ಈಗ ಸ್ವಲ್ಪ ಬಿಸಿನೀರು ಹಾಕ್ಕೋತೀನಿ. ನೋಡಿ, ಕಾಯಿಸಿರೋ ನೀರು ಸ್ವಲ್ಪ ತೆಗೆದಿಟ್ಕೊಂಡು ಹಾಕ್ಕೋಬೇಕು. ಈಗ ಬಿಸಿನೀರು ಹಾಕ್ಕೊಂಡ್ರೆ ನೀಟಾಗಿ ಬರುತ್ತೆ. ಈಗ ಒಂದು ಬಟ್ಲು ತಗೊಂಡು ಬಟ್ಲಿಗೆ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೋತೀನಿ. ನೋಡಿ, ತುಪ್ಪ ಹಾಕಿರೋದ್ರಿಂದ ಹದವಾಗಿ ಬರುತ್ತೆ. ಜೊತೆಗೆ ತುಪ್ಪದ ವಾಸನೆಗೆ ಮುದ್ದೆ ಇದು ತಿನ್ನೋಕ್ಕೆ ಇಷ್ಟ ಆಗುತ್ತೆ ಎಲ್ಲರಿಗೂ, ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಮುದ್ದೆ ಸ್ಮೆಲ್ಗೇ ಇಷ್ಟ ಆಗುತ್ತೆ. ನೋಡಿ, ಈ ಥರ ಮಾಡಿದ್ರೆ ನೀಟಾಗಿ ಗುಂಡಾಗಿ ಬರುತ್ತೆ ಮುದ್ದೆ.
ನೋಡಿ, ಮುದ್ದೆ ಮಾಡೋಕ್ಕೆ ಬರದೇ ಇರೋರು ಈ ಥರ ಮಾಡಿದ್ರೆ ಮುದ್ದೆ ನೀಟಾಗಿ ಮಾಡ್ಕೋತಾರೆ. ಇದಕ್ಕೆ ಉಪ್ಪೆಸರು ಸಾರು ಪಲ್ಯದ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಉಪ್ಪು ಸಾರು ಮುದ್ದೆ ರೆಡಿ. ಟೇಸ್ಟ್ ಮಾಡಿ, ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಕಾಮೆಂಟ್ ಸೆಕ್ಷನ್ಗೆ ಕಾಮೆಂಟ್ಸ್ ಹಾಕಿ. ಮುದ್ದೆ ಎಲ್ಲರೂ ಮಾಡ್ಕೊಂಡು ತಿನ್ನಿ ಈ ಥರ.